Hello everyone, get ready for Karnataka TET ಭಾಗ 6, ಶಿಕ್ಷಕರ ಅರ್ಹತಾ ಪರೀಕ್ಷೆ 2025 question paper, old question paper ಪ್ರಶ್ನೆ ಪತ್ರಿಕೆ 25-11-2017ರದ್ದು. ಕನ್ನಡ ಕೆಳಗಿನವುಗಳಲ್ಲಿ ಅಚ್ಚ ಕನ್ನಡ ಪದ ಯಾವುದು? ಮನೆ, ನೌಕರಿ, ಮೇಜು, ಋತು. ಆನ್ಸರ್ ಮನೆ. ನಮಗೆ ಗೊತ್ತಿದೆ, ನೌಕರಿ ಅಂತ ಹೇಳಬೇಕಾದ್ರೆ ನೋಡಬೇಕಾದ್ರೆ ಇದು ಹಿಂದಿ ವರ್ಡ್ ಗೊತ್ತಾಗಿರ್ತದೆ. ಎರಡನೆಯ ಪ್ರಶ್ನೆ, ಕಸ್ತೂರಿ ಪದದ ತದ್ಭವ ರೂಪ ಏನು? ಹೌದು, ತತ್ಸಮ ತದ್ಭವ ಬೇಸ್ಡ್ ಒಂದು ಕ್ವೆಶನ್ ಇದ್ದೇ ಇರ್ತದೆ. ಹಾಗಾಗಿ ಆದಷ್ಟು ತದ್ಭವ ತದ್ಭವಗಳನ್ನು ನೋಡ್ಕೊಳ್ಳಿ. ಕಸ್ತೂರಿ ಅಂದರೆ ಕತ್ತುರಿ ಅಂತ ಅರ್ಥ. ಕಚೇರಿಗಳಲ್ಲಿ ಮೊಬೈಲ್ ಬಳಕೆಯನ್ನು ನಿಷೇಧಿಸಲಿ, ಈ ವಾಕ್ಯ ಏನಾಗಿದೆ? ನಿಷೇಧಿಸಲಿ ಅಂತ ಹೇಳುವಂಥ ವಾಕ್ಯ ವಿದ್ಯರ್ಥಕ ವಾಕ್ಯವಾಗಿದೆ. ಅಂದರೆ ಮೊಬೈಲ್ ಬಳಕೆ ನಿಷೇಧಿಸಲಿ, ಇದು ವಿದ್ಯರ್ಥಕ ವಾಕ್ಯ. ಕನ್ನಡದ ಸಾಹಿತ್ಯದಲ್ಲಿ ರತ್ನತ್ರಯರು ಎಂದು ಪ್ರಸಿದ್ಧರಾದವರು ಯಾರು? ಹೌದು, ಇಂಪಾರ್ಟೆಂಟ್ ಕ್ವೆಶನ್ ಇದು. ಕನ್ನಡ ಸಾಹಿತ್ಯದಲ್ಲಿ ರತ್ನತ್ರಯರು ಅಥವಾ ಮೂರು ರತ್ನಗಳು ಅಂದರೆ ರನ್ನ ಪಂಪ, ಪಂಪ ರನ್ನ ಪೊನ್ನ ಅಥವಾ ಪಂಪ ರನ್ನ ಪೊನ್ನ. ಸೊಪ್ಪು ಸದೆ ಈ ಪದವು ಕೆಳಗಿನ ಯಾವ ವ್ಯಾಕರಣಾಂಶಕ್ಕೆ ಸೇರಿದೆ? ಸೊಪ್ಪು ಅಂತ ಹೇಳುವಂಥದ್ದು ಮೀನಿಂಗ್ ಇದೆ, ಸದೆ ಅಂತ ಹೇಳುವಂಥದ್ದಕ್ಕೆ ಮೀನಿಂಗ್ ಇಲ್ಲ. ಸೊಪ್ಪು ಸದೆ ಅಂದರೆ ಒಂದಕ್ಕೆ ಮೀನಿಂಗ್ ಇದ್ದು ಇನ್ನೊಂದಕ್ಕೆ ಮೀನಿಂಗ್ ಇಲ್ಲದಿದ್ದರೆ then we go with a ಜೋಡು ನುಡಿ. ಜೋಡು ನುಡಿ ಮತ್ತು ದ್ವಿರುಕ್ತಿ ಸೇಮ್ ಆಗಿರ್ತದೆ, ಡಿಫ್ರೆನ್ಸ್ ಇಷ್ಟೇ. ವಿದ್ಯಾರ್ಥಿ ಪದವು ಈ ಕೆಳಗಿನ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ವಿದ್ಯಾರ್ಥಿ, ವಿದ್ಯೆಯನ್ನು ಅರ್ಜನೆ ಮಾಡುವವನು ವಿದ್ಯಾರ್ಥಿ. ಹಾಗಾಗಿ ಇದು ಅನ್ವರ್ಥನಾಮಕ್ಕೆ ಸೇರಲ್ಪಟ್ಟಿದೆ, ಅನ್ವರ್ಥನಾಮವಾಗಿದೆ. ಮೂರನೆಯ ಪ್ರಶ್ನೆ, ಅಷ್ಟೈಶ್ವರ್ಯ ಪದವು ಈ ಸಂಧಿಗೆ ಸೇರಿದ ಪದ. ಹೌದು, ಅಷ್ಟೈಶ್ವರ್ಯವನ್ನು ನಾವು ಬರಿಬೇಕಾದ್ರೆ ಅಷ್ಟ ಐಶ್ವರ್ಯ, ಐ ಅಂತ ಹೇಳುವಂಥ ಕಾನ್ಸೆಪ್ಟ್ ಬಂದಿದ್ರಿಂದ ಅಲ್ಲಿ ವೃದ್ಧಿ ಸಂಧಿಯಾಗಿರ್ತದೆ. ಅಷ್ಟೈಶ್ವರ್ಯ ಬಂದಿರೋದ್ರಿಂದ ಇದು ವೃದ್ಧಿ ಸಂಧಿ. ಕೆಳಗಿನವುಗಳಲ್ಲಿ ಸಜಾತಿಯ ಸಂಯುಕ್ತಾಕ್ಷರ ಪದ ಯಾವುದು? ಹೌದು, ಆನ್ಸರ್ ಚಿಕ್ಕಪ್ಪ. ಯಾಕಂದರೆ ಸಜಾತಿಯ ಅಂದರೆ ಸೇಮ್ ವ್ಯಂಜನಕ್ಕೆ ಅದರದೇ ಒತ್ತಕ್ಷರ ಸೇರಿದಾಗ ಅದನ್ನು ನಾವು ಸಜಾತಿಯ ಸಂಯುಕ್ತಾಕ್ಷರ ಅಂತ ಹೇಳ್ತೇವೆ. ಕಾವ್ಯವನ್ನು ಓದುವಾಗ ಅಥವಾ ಹಾಡುವಾಗ ಅರ್ಥಕ್ಕೆ ಲೋಪ ಬಾರದಂತೆ ನಿಲ್ಲಿಸುವ ಈ ಸ್ಥಳವನ್ನು ಹೇಗೆ ಕರೆಯುವರು?
ಹೌದು, ಒಂದು ಪದ್ಯವನ್ನು ಓದಬೇಕಾದ್ರೆ ಅಥವಾ ಹಾಡಬೇಕಾದ್ರೆ ಅದರಲ್ಲಿ ಲೋಪ ಬರಬಾರ್ದು. ಎಲ್ಲೆಲ್ಲೋ ನಿಲ್ಲಿಸಿದ್ರೆ ಅದಕ್ಕೆ ಲೋಪ ಬಂದೇ ಬರ್ತದೆ. ಲೋಪ ಬಾರದಂತೆ ನಿಲ್ಲಿಸುವಂಥ ಪ್ಲೇಸನ್ನು ನಾವು ಯತಿ ಅಂತೇವೆ. ಆ ವಿದ್ವಾಂಸರು ಸಾಕ್ಷಾತ್ ಸರಸ್ವತಿ. ಅಲ್ಲಿ ವಿದ್ವಾಂಸನನ್ನು ಸರಸ್ವತಿಗೆ ಹೋಲಿಸಲಾಗಿದೆ. ಆದರೆ ಅಲ್ಲಿ ಅಂತೆ ಇಂತೆ ಏನೂ ಇಲ್ಲ. ಇದು ಜಸ್ಟ್ ಹೋಲಿಕೆಯಾಗಿರೋದ್ರಿಂದ ಇದು ರೂಪಕ ಅಲಂಕಾರವಾಗಿದೆ. ರೂಪಕಾಲಂಕಾರ. ಆದಿಕವಿ ಪಂಪನಿಗೆ ಆಶ್ರಯ ನೀಡಿದ ಪ್ರಸಿದ್ಧ ರಾಜ ಯಾರು? ಇಂಪಾರ್ಟೆಂಟ್. ಆದಿಕವಿ ಪಂಪನು ಆದಿಕೇಸರಿ ಅಂತ ಹೇಳುವಂಥ ರಾಜನ ಅಡಿಯಲ್ಲಿ ಕೆಲಸ ಮಾಡ್ತಿದ್ದ ಅಥವಾ ಅವನಿಗೆ ಆಶ್ರಯ ನೀಡಿ ನೋಡ್ಕೊಳ್ತಿದ್ದ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ, ಸಕರ್ಮಕ ಧಾತು ಅಂದರೆ ಏನು? ಸಕರ್ಮಕ ಧಾತು ಅಂದರೆ ಕರ್ಮ. ಸಕರ್ಮ, ಕರ್ಮ ಅಲ್ಲೇ ಇದೆ. ಕರ್ಮ ಪದವನ್ನು ಅಪೇಕ್ಷಿಸುವ ಧಾತು, ಅನಾಪೇಕ್ಷೆ ಅಲ್ಲ, ಅಪೇಕ್ಷಿಸುವ ಧಾತು, ಅದು ಇಂಪಾರ್ಟೆಂಟ್. ಹೊಟ್ಟೆ ಕಟ್ಟು ಪದನುಡಿಯ ಗೂಢಾರ್ಥವನ್ನು ತಿಳಿಸಿ. ಹೌದು, ಹೊಟ್ಟೆ ಕಟ್ಟು ಅಂದರೆ ಮಿತ ವ್ಯಯ ಮಾಡು. ಮಿತವ್ಯಯ ಮಾಡು ಅಂದರೆ ಕಡಿಮೆ ವ್ಯರ್ಥ ಮಾಡು, ಖರ್ಚು ಕಡಿಮೆ ಮಾಡು, ಸ್ವಲ್ಪ ಖರ್ಚು ಕಡಿಮೆ ಮಾಡು, ನಾಳೆಗೆ ತೆಗೆದಿಡು. ಹೊಟ್ಟೆ ಬಟ್ಟೆ ಕಟ್ಟಿ ನಾಳೆ ಇವತ್ತು ಜೀವನ ಸಾಗಿಸಿದ್ರೆ ನಾಳೆ ಒಳ್ಳೆಯ ಸುಂದರ ಜೀವನ ಆಗ್ತದೆ ಅಂತ ಹೇಳುವ ಪದ್ಧತಿ. ಯಶೋಧರ ಚರಿತೆ ಈ ಕೃತಿಯ ಕರ್ತು ಯಾರು? ಕರ್ತೃ ಅಂದರೆ ರಚನೆಕಾರ, ಕೃತಿ ಅಂದರೆ ಪುಸ್ತಕ ಅಥವಾ ಬರವಣಿಗೆಕಾರ ಯಾರು? ಯಶೋಧರ ಚರಿತೆಯ ಬರವಣಿಗೆಗಾರ ಜನ್ನ. ಯಶೋಧರ ಚರಿತೆ ಜನ್ನ ಬರೆದಿರ್ತಾನೆ. ನೆಕ್ಸ್ಟ್, ಹಳೆಗನ್ನಡದ ಪಂಚಮಿ ವಿಭಕ್ತಿಯ ಪ್ರತ್ಯಯ ಏನು? ನಿಮಗೆ ಹಳೆ ವಿಭಕ್ತಿ ಪ್ರತ್ಯಯದ ಬೇಸ್ಡ್ ಒಂದು ಕ್ವಶನ್ is compulsory. ಅದು ಹೊಸಗನ್ನಡ ಇರ್ಬೋದು, ಹಳೆಗನ್ನಡ ಇರ್ಬೋದು. ಹಾಗಾಗಿ ಅದನ್ನು ಒಂದು ಸ್ವಲ್ಪ ನೋಡ್ಕೊಂಡು. ಪಂಚಮಿಯಲ್ಲಿ ಅತ್ತಣಿಂ ಬರ್ತದೆ. ಅತ್ತಣಿಂ ಅಂದರೆ ಪಂಚಮಿ. ಚಕ್ರಪಾಣಿ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಚಕ್ರಪಾಣಿ, ಚಕ್ರವನ್ನು ಹೊಂದಿರುವವನು ಅಂತ ಹೇಳುವಂತಹ ಮೀನಿಂಗ್. ಹಾಗಾಗಿ ಇದು ಬಹುವ್ರೀಹಿ ಸಮಾಸವಾಗಿದೆ. ಚಕ್ರಪಾಣಿ ಸಮಾಸವು ಬಹುವ್ರೀಹಿ ಸಮಾಸವಾಗಿದೆ. ಮುಂದಿನ ಪ್ರಶ್ನೆ 17ನೆಯದು, ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ವ್ಯಂಜನಗಳ ಒಂದನೆಯ ಮತ್ತು ಮೂರನೆಯ ಅಕ್ಷರಗಳು ಯಾವುವು? ಹೌದು, ಕನ್ನಡ ವರ್ಣಮಾಲೆ ವರ್ಗೀಯ. ಕನ್ನಡ ವರ್ಣಮಾಲೆ ಅಂತ ಹೇಳಿದ್ರೆ ಅ, ಆ, ಇ, ಈ ಆ ಥರ ಬರ್ತದೆ. ವರ್ಣಮಾಲೆಯಲ್ಲಿರುವಂಥ ವರ್ಗೀಯ, ವರ್ಗೀಯ ವಾಪಸ್ ಬಂದಾಗ ಕ ಗ ಗ ङ ಸ ಬಂತು. ವ್ಯಂಜನಗಳ ವರ್ಗೀಯ ಹೇಳಿದರೆ ಅಂದರೆ ಕ, ಗ. ಇದು ಕ ಮತ್ತು ಗ ಅಲ್ಪ ಪ್ರಾಣಗಳು. ಕನ್ನಡದ ಮೊಟ್ಟ ಮೊದಲ ರಾಷ್ಟ್ರಕವಿ ಯಾರು? ಹೌದು, ಕನ್ನಡದ ಮೊಟ್ಟ ಮೊದಲ ಅಥವಾ ಮೊಟ್ಟ ಮೊದಲ ರಾಷ್ಟ್ರಕವಿ ಅಂದರೆ ಎಂ ಗೋವಿಂದ ಪೈ. ಇವರು ನಮ್ಮ ಕನ್ನಡದವರು, ಕನ್ನಡದ ಶ್ರೇಷ್ಠ ಕವಿಗಳಲ್ಲಿ ಒಬ್ಬರು. ಇವರಿಂದಾಗಿ ನಮ್ಮ ಕರ್ನಾಟಕಕ್ಕೆ ರಾಷ್ಟ್ರಕವಿ ಅನ್ನುವಂತಹ, ಮೊದಲ ರಾಷ್ಟ್ರಕವಿ ಅನ್ನುವಂತಹ ಬಿರುದು ಕೂಡ ಬಂದಿದೆ. ಮುಂದಿನೆಯ ಪ್ರಶ್ನೆ, ಶಾಂತಲಾದೇವಿಯು ನಗರ ಪ್ರದರ್ಶನಕ್ಕೆ ಹೊರಟಾಗ ಅವಳ ಜೊತೆಯಲ್ಲಿ ಯುವರಾಜನಾದಂತಹ ಉದಯಾದಿತ್ಯನು ಹೋದನು. ಈ ವಾಕ್ಯದಲ್ಲಿರುವಂತಹ ಸರ್ವನಾಮ ಪದ ಯಾವುದು? ಈ ಬೇಸ್ಡ್ ಒಂದು ಕ್ವೆಶನ್ ಇದ್ದೇ ಇರ್ತದೆ. ಹೌದು, ಅವಳ. ಅವಳ ಅಂದರೆ ಅವನ ಅಥವಾ ಅವಳ ಆಗಿರ್ತದೆ. ಅಲ್ಲಿ ಅವಳ is A ಸರ್ವನಾಮ. ಮುಂದಿನ ಪ್ರಶ್ನೆ, ಇಲ್ಲಿ ಶಾಂತಲಾದೇವಿ ಅಂತ ಹೇಳುವಂಥದ್ದು ಹೆಸರು, ಅವಳನ್ನು ಅವಳು ಅಂತ ಹೇಳ್ತಾಳೆ. ಎರಡನೆಯ ನಾಗವರ್ಮನು ಬರೆದಿರುವ ಕನ್ನಡದ ಪ್ರಸಿದ್ಧವಾದ ಛಂದಸ್ಸಿನ ಕೃತಿ ಯಾವುದು? ಹೌದು, ಇದರಲ್ಲಿ ಇಲ್ಲಿ ಕೊಟ್ಟಿರುವಂಥ ಎಲ್ಲ ಕೃತಿಗಳನ್ನು ಒಂದು ಸ್ವಲ್ಪ ನೋಡ್ಕೊಳ್ಳಿ. ಎರಡನೆಯ ನಾಗವರ್ಮ ಬರೆದಿರುವಂಥದ್ದು ಛಂದೋಬುದ್ಧಿ ಅನ್ನುವಂತಹ ಕನ್ನಡದ ಪ್ರಸಿದ್ಧ ಕೃತಿ. ಒಂದು ಪೂರ್ಣ ಕ್ರಿಯಾ ಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯವೇ ಸಾಮಾನ್ಯ ವಾಕ್ಯ. ಹೌದು, ಒಂದು ಪೂರ್ಣ ಕ್ರಿಯೆ, ಅಲ್ಲಿ ಏನು ಕೆಲಸ ಆಗಿದೆ ಅಂತ ಹೇಳುವಂಥದ್ದನ್ನು ಡೀಟೇಲ್ ಆಗಿ ಹೇಳಿ ಮುಗಿಸಿದಾಗ ನಾವು ಹಾಕುವಂತಹ ಚಿಹ್ನೆ ಯಾವುದಾಗಿರ್ತದೆ ಅಂದರೆ ಫುಲ್ ಸ್ಟಾಪ್. ಫುಲ್ ಸ್ಟಾಪ್ ಬಿತ್ತು ಅಂದರೆ ಅದು ಸಾಮಾನ್ಯ ವಾಕ್ಯ ಆಗಿರ್ತದೆ. ಕೆಳಗಿನವುಗಳಲ್ಲಿ ಕರ್ನಾಟಕ ಸಂಗೀತದ ಪಿತಾಮಹ ಯಾರು? ಜನರಲ್ ನಾಲೆಜ್ ಕ್ವೆಶನು ಹೌದು, ಕನ್ನಡ ಬೇಸ್ಡ್ ಕ್ವೆಶನು ಹೌದು. ಕರ್ನಾಟಕ ಸಂಗೀತದ ಪಿತಾಮಹ ಅಂದರೆ ಅದು ಪುರಂದರದಾಸರು. ಪುರಂದರದಾಸರು ಕರ್ನಾಟಕ ಸಂಗೀತದ ಪಿತಾಮಹ ಅಂತ ಹೇಳ್ತಾರೆ. ಉಳಿದೆಲ್ಲ ದಾಸರು ನಮ್ಮ ಕರ್ನಾಟಕದವರೇ, ಅವರ ಬಗ್ಗೆ ಏನು ಹೇಳಲಿಕ್ಕಿಲ್ಲ. ಸುಪ್ರಸಿದ್ಧ, ಹೌದು, ಸುಪ್ರಸಿದ್ಧ ಅಂತ ಹೇಳಿದರೆ ಫೇಮಸ್ ಅಂತ ಹೇಳುವಂತಹ ಮೀನಿಂಗ್ ಬರ್ತದೆ. ಹಾಗಾದರೆ ಸುಪ್ರಸಿದ್ಧ ಪದದ ವಿರುದ್ಧ ಪದ ಏನು? ಹೌದು, ಸುಪ್ರಸಿದ್ಧ ಅಂದರೆ ಕುಪ್ರಸಿದ್ಧ, ಅಪ್ರಸಿದ್ಧ ಅಲ್ಲ, ಪ್ರಸಿದ್ಧ ಅಲ್ಲ, ನ ಪ್ರಸಿದ್ಧ ಅಲ್ಲ, ಸುಪ್ರಸಿದ್ಧ ಕುಪ್ರಸಿದ್ಧ. ಘೃತ ಪದದ ಅರ್ಥ ಏನು? ಎಣ್ಣೆ, ತುಪ್ಪ, ಬೆಣ್ಣೆ, ಹಾಲು. ಹೌದು, ಘೃತ ಅಂದರೆ ತುಪ್ಪ. ಘೃತ ಅಂತ ಹೇಳುವಂತಹ ಮೀನಿಂಗ್ ತುಂಬ ಕಲ ನಾನು ಸಾಮಾನ್ಯ ಪದ ಇದು ಏನು ಅರ್ಥ ಬರೀಲಿಕ್ಕೆ ಬರಬೇಕಾದ್ರೆ ಕೇಳಿದ ಪದ ಆಗಿರ್ತದೆ. ಹಾಗಾಗಿ ಇದು ಒಂದು ಕೇಳಿರದ ವರ್ಡ್ ಆಗಿರ್ಬೋದು, ನೋಡ್ಕೊಳ್ಳಿ. ಘೃತ ಅಂದರೆ ತುಪ್ಪ.
ವಿಶ್ವೇಶ್ವರಯ್ಯರವರ ಪೂರ್ವಜರ ಮೂಲ ಮೋಕ್ಷಗುಂಡಂ ಅಗ್ರಹಾರಕ್ಕೆ ಸೇರಿದವರು. ಈ ವಾಕ್ಯದಲ್ಲಿ ಮೋಕ್ಷಗುಂಡಂ ಪದಕ್ಕೆ ಬಳಸಿರುವ ಚಿಹ್ನೆ ಯಾವುದು? ಅಂದರೆ ಎರಡು ಅಪೋಸ್ಟ್ರಫಿಗಳು ಇದೆ, ಅದು ಇಂಪಾರ್ಟೆಂಟ್ ವರ್ಡ್ ಅಂತ ಹೇಳಿ ಅದಕ್ಕೇನು ಮಾಡಿದ್ದಾರೆ, ಅಪೋಸ್ಟ್ರಫಿ ಹಾಕಿದ್ದಾರೆ. ಈ ಚಿಹ್ನೆ ವಾಕ್ಯವೇಚನಾ ಚಿಹ್ನೆ. Thank you. Please subscribe my YouTube.